ಮಧುಗಿರಿ ಪಟ್ಟಣದ ಒಕ್ಕಲಿಗರ ಭವನದಲ್ಲಿ ನಡೆದ JDS ಕಾರ್ಯಕರ್ತರ ಸಭೆ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮದಲ್ಲಿ ನಿಖಿಲ್ ಕುಮಾರಸ್ವಾಮಿ ಮಾತನಾಡುತ್ತಾ, ಇಲ್ಲಿನ ಶಾಸಕರು ಹಿರಿಯರು ಇದ್ದಾರೆ, ಅವರ ಹಿರಿತನದ ಮೇಲೆ ಗೌರವವಿದೆ. ಆದರೆ ದಬ್ಬಾಳಿಕೆ, ದೌರ್ಜನ್ಯ, ಅಹಂಕಾರ ಎಷ್ಟು ದಿನ ಮಾಡುತ್ತಾರೆ? ಹಿಟ್ಲರ್ ಕಾಲದ ರಾಜಕಾರಣ ಮಾಡಬೇಡಿ ಎಂದಿದ್ದರು. ಇನ್ನು ನಿಖಿಲ್ ಕುಮಾರಸ್ವಾಮಿ ಈ ಹೇಳಿಕೆಗೆ ಮಧುಗಿರಿ ತಾಲೂಕಿನ ಕಾಂಗ್ರೆಸ್ ಮುಖಂಡರು ತಿರುಗೇಟನ್ನು ನೀಡಿದ್ದಾರೆ.
ಮಾಡಿ ಅವನ್ನ ಟಾರ್ಗೆಟ್ ಮಾಡಿ ಕಿತ್ತು ಬಿಸಾಕಿದ್ದೀರಲ್ಲ. ಇಲ್ಲಿರ್ತಕ್ಕಂಥ ಶಾಸಕರು ಬಹಳ ಹಿರಿಯರಿದ್ದಾರೆ, ಅವರ ಹಿರಿತನದ ಮೇಲೆ ನನಗೆ ಗೌರವ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಅವರ ಹಿರಿತನಕ್ಕೆ ನಾನು ಗೌರವ ಕೊಡ್ತೇನೆ. ಆದ್ರೆ ಈ ರೀತಿ ದಬ್ಬಾಳಿಕೆ, ದೌರ್ಜನ್ಯ, ಅಹಂಕಾರ ಎಷ್ಟು ದಿನ ಮಾಡ್ತೀರಿ? ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳಲ್ಲಿ ಎಂತ ಬಲಿಷ್ಠರು ಬೇಕಾದರೂ ಉಲ್ಟಾ ಸೀದಾ ಮಾಡ್ತಕ್ಕಂಥ ಶಕ್ತಿಯ ಸಾಮರ್ಥ್ಯ ತಾಲೂಕಿನ ಪ್ರತಿಯೊಬ್ಬ ಪ್ರಬುದ್ಧ ಮತದಾರ ತಂದೆ ತಾಯಿಗಳು ಇದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ದಯವಿಟ್ಟು ಹಿಟ್ಲರ್ ಕಾಲದ ರಾಜಕಾರಣ ಮಾಡಬೇಡಿ. ಇಲ್ಲಿ ಯಾರು ಕೂಡ ನಿಮ್ ದರ್ಪಕ್ಕೆ.
ನನ್ನ ಹೆಸರು ಮಂಜುನಾಥ್ ಲಾಲಪೇಟೆ ಅಂತೇಳಿ, ಮಧುಗಿರಿ ಪುರಸಭಾ ಅಧ್ಯಕ್ಷರು. ನಿನ್ನೆ ಏನು ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಮಧುಗಿರಿಗೆ ಬಂದು ಒಂದು ಭಾಷಣದಲ್ಲಿ ಮಧುಗಿರಿಲಿ ಹಿಟ್ಲರ್ ರಾಜಕಾರಣ ನಡೀತಾ ಇದೆ ಅಂತ ಏನು ಹೇಳ್ತಾರೆ, ಇದು ತಪ್ಪು. ನಮ್ಮ ಮಧುಗಿರಿಯಲ್ಲಿ ಶಾಸಕರು ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ಮಾಡ್ತಾರೆ, ಅಭಿವೃದ್ಧಿ ಏನು ನಮ್ಮ ಮಧುಗಿರಿ ಅಭಿವೃದ್ಧಿಯತ್ತ ನಡೀತಾ ಇದೆ, ಅದನ್ನು ನೋಡಿ ಸಹಿಸೋಕ್ಕಾಗ್ದಲೇ ಇವರೆಲ್ಲ ಮಾತಾಡೋದು ತಪ್ಪು. ಈ ಒಂದು ನಿಟ್ಟಿನಲ್ಲಿ ಹೇಳೋದಾದರೆ ನಮ್ಮ ಮಧುಗಿರಿ ಇವತ್ತಿಗೆ ಶಾಂತಿಯುತವಾಗಿ, ಶಾಂತಿಯಿಂದ, ನೆಮ್ಮದಿಯಿಂದ ಸರ್ವಜನಾಂಗವು ಶಾಂತಿಯಾಗಿ ನೆಲೆಸಿದ್ದಾರೆ. ಯಾವುದೇ ಒಂದು ಗಲಾಟೆ, ಗದ್ದಲ, ಗಲಭೆಗಳು ಇದ್ಯಾವುದೋ ರೀತಿ ನಡೀದಲೇ ರೀತಿ ಕ್ಲೀನಾಗಿ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತೈತೆ. ಅದನ್ನು ಇವರು ಹಿಟ್ಲರ್ ರಾಜಕಾರಣ ಇನ್ನೊಂದು ಮತ್ತೊಂದು, ಅದು ಈಗ ಅಧಿಕಾರಿಗಳು ವರ್ಗಾವಣೆ ಆಗ್ತಾರೆ, ಬರ್ತಾರೆ, ಹೋಗ್ತಾರೆ, ಅದೆಲ್ಲ ಸೆಕೆಂಡ್ರಿ ವಿಚಾರ. ನೀ ಏನು ಹಿಟ್ಲರ್ ರಾಜಕಾರಣ ಮಾಡ್ತಾರೆ? ಇವರಿದ್ದಾಗ ಇವರ ಸರ್ಕಾರದಲ್ಲಿ ಏನು ನಡೀತಿಲ್ವಾ? ಹಿಂದೆ ಈಗ 5 ವರ್ಷದ ಹಿಂದೆ ಏನೆಲ್ಲ ಅಭಿವೃದ್ಧಿ ಆಗೈತೆ? ನೀವು ಸಚಿವರಿದ್ದಾಗ, ಸಹಕಾರಿ ಇವರಿದ್ದಾಗ ಕೆಲಸಗಳು ಯಾವ ರೀತಿ ನಡೀತಿತ್ತು, ಈಗೇನು ನಡೀತೈತೆ? ಅಭಿವೃದ್ಧಿ ಆಗ್ತಾ ಇರೋದನ್ನು ನಾವು ಅದನ್ನು ಅವ್ರ ಬಗ್ಗೆ ನಾವು ಶ್ಲಾಘಿಸ್ಬೇಕಾಗ್ತತೆ. ಅದು ಬಿಟ್ಬಿಟ್ಟು ಹಿಟ್ಲರ್ ರಾಜಕಾರಣ ಎಲ್ಲೋ 6 ವರ್ಷಕ್ಕೋ 3 ವರ್ಷಕ್ಕೋ ಒಂದ್ಸರಿ ಬಂದ್ಬಿಟ್ಟು ಮಾತಾಡೋದು ತಪ್ಪು. ಬರಬೇಕು, ಬಂದು ನಮ್ಮ ಮಧುಗಿರಿಗೆ ಏನಪ್ಪ ನಿಮ್ಮ ಕೊಡುಗೆ ಏನು, ನಮ್ಮದು ರಾಮನಗರ ಇದು ಎರಡು ಕಣ್ಣು ಅದು ಇದು ಅಂತೆಲ್ಲ ಹೇಳ್ತಾರಲ್ಲ, ಏನು ನಮ್ಮ ಮಧುಗಿರಿಗೆ ಏನು ಕೊಡುಗೆ ಕೊಟ್ರಿ ಹೋಗಲಿ? ಅವರು ಪದೇ ಪದೇ ಕುಮಾರಸ್ವಾಮಿ ಅವರು ಏನು ಹೇಳೋರು, ನಮಗೆ ಏನು ಮಧುಗಿರಿ ಮತ್ತು ರಾಮನಗರ ಎರಡು ಕಣ್ಣಿದ್ದಂಗೆ ಅಂತೇಳಿ ಭಾಷಣದಲ್ಲೆಲ್ಲ ಸುಮಾರು ಸರಿ ಇಲ್ಲೆಲ್ಲ ಬಂದಾಗೆಲ್ಲ ಹೇಳಿದ್ರು. ಆದರೆ ಇವತ್ತು ನಮ್ಮ ಮಧುಗಿರಿಗೆ ಇವ್ರು ಕೊಟ್ಟಂಥ ಕೊಡುಗೆ ಏನು?
ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕಿಂತ ನಮ್ಮ ಮಧುಗಿರಿ ಅಭಿವೃದ್ಧಿ ಆಗ್ತೈತೆ ಅಂದರೆ ಅವ್ರು ಅದಕ್ಕೆ ಖುಷಿ ಪಡ್ಬೇಕಲ್ವಾ? ಅವ್ರು ಏನೆಲ್ಲ ಅಭಿವೃದ್ಧಿ ಆಗ್ತೈತೆ, ಏನು ಆಗ್ತೈತೆ, ಇವತ್ತು ಟೌನೆಲ್ಲ ಎಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತೈತೆ, ಮತ್ತು ಎತ್ತಿನೊಳೆ ನೀರು ಬರೋ ಅಂಥದ್ದು ಇರ್ಬೋದು. ಇವತ್ತು ಮಾನ್ಯ ಸಹಕಾರ ಸಚಿವರು ಏನು ಇದು ಹಾಸನ ಉಸ್ತುವಾರಿ ಸಚಿವರೇ ಆಗ್ದಲೇ ಇದ್ದಿದ್ರೆ ಬರೀ ನಮ್ಮ ಮಧುಗಿರಿಗಲ್ಲ, ತುಮಕೂರು ಜಿಲ್ಲೆ, ಕೋಲಾರ ಜಿಲ್ಲೆ, ಏನು ಬೆಂಗಳೂರು ಗ್ರಾಮಾಂತರ ಇವ್ಯಾವುದಕ್ಕೂ ಒಂದು ತೊಟ್ಟು ಎತ್ತಿನೊಳೆ ನೀರು ನಮ್ಮ ಕೈಯಲ್ಲಿ ತರೋಕ್ಕಾಗ್ತಿರ್ಲಿಲ್ಲ. ಯಾವುದೇ ಒಬ್ಬ ರಾಜಕಾರಣಿನೂ ಇದರಲ್ಲಿ ತಲೆ ತೋರ್ಸೋಕ್ಕಾಗ್ತಿಲ್ಲ, ತರೋಕ್ಕೂ ಆಗ್ತಿರ್ಲಿಲ್ಲ. ಯಾಕಂದರೆ ಅಷ್ಟೆಲ್ಲ ಸಮಸ್ಯೆ ಇದ್ರೂ ಅವರೆಲ್ಲ ಬಗೆಹರಿಸಿ ಇವತ್ತು ಏನಾದ್ರು ಎತ್ತಿನೊಳೆ ನೀರನ್ನು ನಮಗೆ ತಂದು ಕೊಡ್ತಾವ್ರೆ ಅಂತಂದರೆ ಅವರು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರಿಂದ ಇದು ನಮ್ಗೆ ಅದು ಆಗಿದ್ದೇ ಒಂದು ದೊಡ್ಡ ಸೌಭಾಗ್ಯ ಅಂತಲೇ ತಿಳಿಬೋದು. ಯಾಕಂದರೆ ಇವತ್ತು ಇಲ್ಲಾಂದರೆ ನಮ್ಗೆ ಇನ್ನು 10 ಅಲ್ಲ 15 ವರ್ಷ ಆಗಿದ್ರು ನಾವು ನೀರು ತಗೊಳೋದಕ್ಕಾಗ್ತಿರ್ಲಿಲ್ಲ, ನೀರು ಸಿಗ್ತಾನೂ ಇರಲಿಲ್ಲ. ಇನ್ನೇನು ಕೆಲವು ದಿನಗಳಲ್ಲಿ ಅವೆಲ್ಲ ಬರ್ತದೆ. ಈ ಥರ ಅಭಿವೃದ್ಧಿ ಮಾಡೋ ಅಂಥ ವ್ಯಕ್ತಿ ಬಗ್ಗೆ ಮಾತಾಡೋದು ತಪ್ಪು ಅಂತೇಳಿ ನಾನು ಈ ಮೂಲಕ ಹೇಳ್ತೀನಿ.
ಇಲ್ಲಿ ನಮ್ಮ ಮಧುಗಿರಿ ತಾಲೂಕಿನಲ್ಲಿ ಅವ್ರು ಆರೋಪ ಮಾಡಿರೋದು ನಿರಾಧಾರ. ಯಾಕಂದ್ರೆ ಅವರು ಇದನ್ನ ಟೀಕೆ ಮಾಡೋ ಅಂತ ವ್ಯಕ್ತಿ ಅಲ್ವೇ ಅಲ್ಲ ನನ್ನ ಲೆಕ್ಕದಲ್ಲಿ. ಯಾಕಂದ್ರೆ ಅವರು ನಮ್ಮ ಧೀಮಂತ ನಾಯಕ ರಾಜಣ್ಣವ್ರ ಬಗ್ಗೆ ದೌರ್ಜನ್ಯ, ದರ್ಪ, ದುರಾಂಕಾರ ಇದೆಲ್ಲ ನಡೆಯಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇವರು ಇದೆಲ್ಲ ಹಾಸನದಲ್ಲಿ ತೋರಿಸಿದಾರೆ ಆಗ್ಲೇ. ದರ್ಪ, ದೌರ್ಜನ್ಯ, ದುರಾಂಕಾರ ಇದೆಲ್ಲ ಮಾಡಿ ಈಗಾಗಲೇ ಅವ್ರದ್ದು ಸಾಬೀತಾಗಿದೆ. ಹಾಗಾಗಿ ಅವರು ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡೋಂಥ ನೈತಿಕತೆ ಅವ್ರಿಗಿಲ್ಲ. ಅವರು ಮಾತಾಡಬಾರ್ದಾಗಿತ್ತು, ಅನುಭವದ ಕೊರತೆ ಅಂತ ನಾನು ಅನ್ಕೊಂತೀನಿ.
ಈಗ ಡಿ ಗ್ರೂಪ್ ನೌಕರನ.
ಅವ್ರಿಗೂ ಸಂಬಂಧನೇ ಇಲ್ಲ. ಅದು ಅವರು ಏನೋ ಮಾಡ್ಕೊಂಡ್ರೆ ತಪ್ಪಿನಿಂದ ಆಗಿರ್ತದೆ ಬಿಟ್ರೆ ಯಾರಿಗೂ ಇದುವರೆಗೂ ಇವರು ಯಾವುದೇ ಒಂದು ಅಫಿಷಿಯಲ್ಗಾಗಲಿ ಯಾರಿಗೆ ಅಧಿಕಾರಿಗೆ ನಿಜವಾಗ್ಲೂ ಕೂಡ ಯಾರಿಗೂ ತೊಂದರೆ ಕೊಟ್ಟಂಥದ್ದೇ ಇಲ್ಲ. ನಾನು ಹೇಳೋದು ಯಾವುದೇ ನೀವು ಆಫೀಸ್ಗೆ ಹೋಗಿ ಎಲ್ಲೂ ಯಾರಿಗೂ ತೊಂದರೆ ಕೊಟ್ಟು ಯಾರಿಗೂ ತೆಗೆದಾಕಿರೋದಾಗಲಿ, ಡಿ ಗ್ರೂಪ್ನವ್ರಿಗಾಗಲಿ, ಹೈಯರ್ ಆಫೀಸರ್ಸ್ಗಾಗಲಿ ಯಾರಿಗೂ ತೊಂದರೆ ಕೊಡೋ ಅಂಥ ಮನುಷ್ಯ ಅಲ್ವೇ ಅಲ್ಲ ಅವರು, ಅವರಂಥ ವ್ಯಕ್ತಿನೇ ಅಲ್ಲ. ಇದೆಲ್ಲ ಸುಳ್ಳು, ನಿರಾಧಾರ ಅಂತ ನಾನು ಹೇಳ್ತೀನಿ. ಅಭಿಮಾನಿ ಬಳಗ ಏನಿದೆ ಇವತ್ತು KNR ಮತ್ತು RR ಅಭಿಮಾನಿ ಬಳಗ ಇವತ್ತು ಏನು ರಾಜ್ಯದಲ್ಲಿ ಇವರಿಗೆ 75ನೇ ಒಂದು ವರ್ಷ ತುಂಬಿರೋ ಅಂಥ ಒಂದು ಸಂದರ್ಭದಲ್ಲಿ ಇವರ ಒಂದು ಗ್ರಂಥ ಏನು, ಇವರ ಹುಟ್ಟಿನಿಂದ ಏನು ಇವರ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಅದನ್ನೆಲ್ಲ ಒಂದು ಗ್ರಂಥ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತಾ, ಹಾಗೆಯೇ ಈ ಒಂದು ಅವ್ರಿಗೆ ಒಂದು 75ನೇ ವಸಂತ ಏನಿವತ್ತು ಅಮೃತ ಮಹೋತ್ಸವ ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲರೂ ಸೇರಿ ಮಾಡ್ತಾ ಇರೋಂಥ ಕಾರ್ಯಕ್ರಮ ಅಂತ ನಾನು ಒಂದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರಿಗೆ ಈ ಸಂದರ್ಭದಲ್ಲಿ ಒಳ್ಳೇದಾಗಬೇಕು ಅಂತ ಕೂಡ ನಾವು ಕೇಳ್ಕೊಂಡು ನೋಡಿ ಹೆಂಗಿತ್ತು ಅಂತ ಹೇಳಿ ಮಧುಗಿರಿ ಇನ್ನು 3 ವರ್ಷ ಆದ್ಮೇಲೆ ಮಧುಗಿರಿ ನೋಡಿ ಚಿತ್ರಣ ಹೆಂಗಿರುತ್ತೆ ಅಂತ ಹೇಳಿ ಮಧುಗಿರಿ ನೋಡಬೇಕು. ಯಾಕಂದ್ರೆ ಅವರು ಇವತ್ತು ನಿಜವಾಗ್ಲೂ ಕೂಡ ಇದುವರೆಗೂ ಜಿಲ್ಲಾ ಕೇಂದ್ರ ಮಾಡಬೇಕು ಅಂತೇಳಿ ಎಲ್ಲ ಆಫೀಸುಗಳನ್ನ ಇಲ್ಲಿಗೆ ತಂದು ಕುಂದಿಸಿರೋದಾಗಿರ್ಬೋದು, ಹಾಗೆಯೇ ಒಂದು ಎತ್ತಿನ ಹೊಳೆಗೆ ಚಾಲನೆ ಕೊಟ್ಟಿರೋಂಥದ್ದಾಗ್ಬೋದು. ಇವತ್ತೇನು ರೋಪ್ವೇ ನಿಜವಾಗ್ಲೂ ಕೂಡ ಆ ರೋಪ್ವೇಗೆ ಇವತ್ತು ಒಂದು ರೋಪ್ವೇ ಆಯಿತು ಅಂದರೆ ನಮ್ಮ ಒಂದು ಮಧುಗಿರಿ ಜಿಲ್ಲಾ ಏನು ಒಂದು ಏನು ಪ್ರವಾಸೋದ್ಯಮ ಇದರಲ್ಲಿ ಒಂದು ಒಳ್ಳೆಯ ಒಂದು ಅನುಕೂಲ ಆಗೋಂಥದ್ದೊಂದು ಇರ್ಬೋದು. ಹಾಗೆಯೇ ಏನಿವತ್ತು ಬಡವರಿಗೆ ಸಾಗುವಳಿ ಕೊಟ್ಟಂಥ ಒಂದು ಕಾರ್ಯಕ್ರಮ ಇರ್ಬೋದು. ನಿಜವಾಗ್ಲೂ ಕೂಡ ಸುಮಾರು ಒಂದು 22,000 ನಿವೇಶನ ಮತ್ತೆ ಮನೆ ಹಂಚಿಕೆ ಮಾಡೋಂಥ ಒಂದು ಕಾರ್ಯಕ್ರಮನ ಅವರು ಯಶಸ್ವಿಯಾಗಿ ಮಾಡ್ತಾವ್ರೆ. ಯಾಕಂದ್ರೆ ಸರ್, ನಾವು ನೋಡ್ದಂಗೆ ಯಾರು ನಿವೇಶನನೇ ಹಂಚಿರ್ಲಿಲ್ಲ. ಇಲ್ಲಿ ಮನೆಗಳು ಕೂಡ ಹಿಂದೆ ಏನು ಒಂದು, ನಾನು ಯಾವುದೇ ಒಂದು ಒಬ್ಬರನ್ನ ಕಂಡಮ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ಹಿಂದೆ ಏನು ಒಂದು ಮನೆ ಕೂಡ ಬಂದಿರಲಿಲ್ಲ. ರಾಜಣ್ಣವ್ರು ಇದ್ದಾಗ 16,000 ಮನೆ ತಂದಿದ್ದು ಬಿಟ್ರೆ ಮತ್ತೆ ಯಾವುದೇ ಇದರಲ್ಲೂ ಮನೆ ಬಂದಿಲ್ಲ. ಈಗ ಸುಮಾರು ಮನೆ ಅವರು ಒಂದು ಮಂಜೂರು ಮಾಡ್ತಿರೋಂಥ ಒಂದು ಕಾರ್ಯಕ್ರಮ ಆಗಿದೆ. ಅಭಿವೃದ್ಧಿ ಕಾರ್ಯ ಮಾಡ್ತಾವ್ರೆ, ರಸ್ತೆಗಳಾಗ್ತಾವೆ. ಓಕೆ, ಅವ್ರಿಗೆ ಈ ಸಂದರ್ಭದಲ್ಲಿ ಏನು ಒಂದು 75ನೇ ವರ್ಷದ ಅಮೃತ ಮಹೋತ್ಸವ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊತೇನೆ.
ಕಾರ್ಯಕರ್ತರ ಸಭೆಯಲ್ಲಿ ಮಾನ್ಯ ಯುವ ಇನ್ನೇನು ಆಗಕೊಟ್ಟಿರೋಂಥ ನಿಖಿಲ್ ಕುಮಾರಸ್ವಾಮಿ ಅವರು ನಿನ್ನೆ ಮಾತಾಡಿದ್ದಾರೆ. ಈಗ ರಾಜಕೀಯ ಅಂದಮೇಲೆ ಒಬ್ಬರ ಮೇಲೆ ಒಬ್ಬರು ಕೆಸರಾಟ ಹೆಸರಾಟ ಇವೆಲ್ಲ ಸರ್ವೇ ಸಾಮಾನ್ಯ. ಅವ್ರು ಹೇಳಿರ್ಬೋದು. ಈಗ ನಾವು ಹಿಂದೆ JDSನಲ್ಲಿದ್ದವರೇ, JDSನಲ್ಲಿ ತಾಲೂಕು ಯುವ ಅಧ್ಯಕ್ಷ ಆಗಿದ್ದೆ. ನಾವು ಅಲ್ಲಿ ಆವಾಗೆಲ್ಲ ಸರಿಯಾಗಿ ಇದಾಗಲಿಲ್ಲ ಅಂತಲೇ ನಾವು ಕಾಂಗ್ರೆಸ್ಸಿಗೆ ಬಂದಿದ್ದು. ಈಗ ಏನವರು ಈಗ ಮಾತೃಪಕ್ಷ ಇದು ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಕೇಳಿದಾಗ ಇಲ್ಲೆಲ್ಲ ಕರೆಕ್ಟಾಗಿ ನಡ್ಸ್ಕೊಂಡಿರೋ ಇಂಥ ಪರಿಸ್ಥಿತಿ ಯಾಕೆ ಬರೋದು? ಒಂದು, ಈಗ ಮಾನ್ಯ ಸಚಿವರು, ನಮ್ಮ ಶಾಸಕರು ಸಚಿವರು ಏನಿದ್ದಾರೆ ಅವರು ಇಲ್ಲಿ ಯಾವುದೇ ತಾರತಮ್ಯ ಮಾಡ್ತಾ ಇಲ್ಲ. ಯಾವುದೇ ರೀತಿ ದಬ್ಬಾಳಿಕೆ ಆಗಲಿ, ಅವ್ರ ಹಿಂದೆ ಇರೋರಾಗಲಿ ಮುಂದೆ ಇರೋರಾಗಲಿ ಯಾರೂ ಮಾಡಿಲ್ಲ. ಎಲ್ಲರಿಗೂ ಏಕರೀತಿಯಲ್ಲಿ ತಗೊಂಡೋಗ್ತಾ ಇದ್ದಾರೆ. ಈಗ ಆ ರೀತಿ ಲೆಕ್ಕ ಹಾಕೊಂಡ್ರೆ ಎಲ್ಲ ಪಕ್ಷದವ್ರು ಒಂದೇ ರೀತಿ ನೋಡ್ತಾ ಇದ್ದಾರೆ. ಅವರು ಈಗ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿಂತ ಹೆಚ್ಚಿನದಾಗಿ ಅವರು ಕೂಡ ಸವಲತ್ತು ಪಡ್ಕೊತಾ ಇದ್ದಾರೆ. ಇದರಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಾ ಇರೋ ಅಂಥ ನಮ್ಮ ಮಾನ್ಯ ಸಚಿವರಾದಂಥ ರಾಜಣ್ಣ ಸಾಹೇಬರು, ಅವರು ಏನು ಅಂದರೆ ಅಭಿವೃದ್ಧಿ ಅಂದರೆ ರಾಜಣ್ಣ, ರಾಜಣ್ಣ ಅಂದರೆ ಅಭಿವೃದ್ಧಿ. ಹೀಗಾಗಿ ಈಗೇನು ನಮ್ಮ ಗ್ಯಾರಂಟಿಗಳಿದ್ವು, 2 ದಿವಸ ನಿಧಾನ ಆಗಿತ್ತು ಆ ಗ್ಯಾರಂಟಿಗಳಿಗೋಸ್ಕರ. ಅದಾದಮೇಲೆ ಅವರು ಮಾನ್ಯ ಕೆಲಸಗಳು ತಂದು ಈ ದಿನ ನಮ್ಮ ಎತ್ತಿನ ಹೊಳೆಗೆ ಅವರು ನೀಡಿದಂಥ ಹೋರಾಟ ಆಗಿರ್ಬೋದು, ಅವರು ಮಾಡಿರೋಂಥ ಕೆಲಸ, ಈಗ ಸಿದ್ದರಾಮಯ್ಯ ಅವರು ಸಾಹೇಬ್ರು ಏನು ಬರ್ತಾ ಇದ್ದಾರೆ ಆ ಟೈಮ್ನಲ್ಲಿ ಕೆಲವು ಯೋಜನೆಗಳನ್ನ ಅವ್ರು ಜಾರಿ ಮಾಡಿಸ್ತಾ ಇರೋದಂಥದ್ದಾಗಲಿ, ಇದನ್ನೆಲ್ಲ ನೋಡಿದಾಗ ಮಧುಗಿರಿಯಲ್ಲಿ ನಾವು ಹಿಂದೆಂದೂ ಕಾಣದ, ಹಿಂದೆ ಅವ್ರ ಕಾಲದಲ್ಲಿ ಅಭಿವೃದ್ಧಿ ಆಗಿತ್ತು, ಹಿಂದೆಂದೊಂದು ಕಾಣದಂಥ ಅಭಿವೃದ್ಧಿ ಮಾನ್ಯ ನಮ್ಮ ರಾಜಣ್ಣ ಸಾಹೇಬ್ರ ಕಾಲದಲ್ಲಿ ಆಗ್ತದೆ ಅಂತ ನಾನು ಹೇಳಕ್ ಏನೂ ಇಲ್ಲ ಸರ್, ರಾಜಕೀಯನೇ ನಡೀತಾ ಇಲ್ಲ ಮಧುಗಿರಿಲಿ. ಪರವಾಗಿ ಅವರು ಇವರು ಅಂದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತಾ ಇದ್ದಾರೆ. ಇಲ್ಲಿ ನಮಗೇನು ಯಾವುದೇ ರೀತಿಯಾದಂಥ ರಾಜಕೀಯ ಕಾಣ್ತಾ ಇಲ್ಲ. ಇಲ್ಲಿ ಸಾಹೇಬರು ಇಲ್ಲಿ ಯಾರಿಗೂ ಅವರು ಇವರು ಅಂತ ಭೇದ ಭಾವ ಮಾಡೋದಾಗ್ಲಿ ಇದು ಏನು ಕಾಣ್ತಾ ಇಲ್ಲ, ಅಂಥ ಸಂದರ್ಭನೂ ಬಂದಿಲ್ಲ. ಈಗ ಎಲ್ಲರೂ ಕೆಲಸ ಮಾಡ್ಕೊತಾ ಇದ್ದಾರೆ, ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ. ರಾಜಕೀಯ ಎಲ್ಲಿ ನಡೀತಾ ಇದೆ? ಈಗ ಏನಾಗ್ತದೆ ಅಂದರೆ ಬಂದಾಗ ಅವ್ರು ಮಾತಾಡೋದು ಅದು ಸರ್ವೇ ಸಾಮಾನ್ಯ, ಅವ್ರು ಮಾತಾಡಬೇಕು. ಈಗ ನಾನು ಒಬ್ಬ ಒಂದು ಪಕ್ಷದಲ್ಲಿದ್ದಾಗ ಪಕ್ಷದಲ್ಲಿ ಮಾತಾಡೋ ಅಂಥದ್ದು ಸರ್ವೇ ಸಾಮಾನ್ಯ, ಅವ್ರು ಮಾತಾಡಿದ್ದಾರೆ. ಅದಕ್ಕೆಲ್ಲ ನಾವು ಅಷ್ಟಾಗಿ ಹೆಚ್ಚಿನ ಮಹತ್ವ ಕೊಡಬೇಕು ಅಂತ ಏನಿಲ್ಲ. ಅವ್ರಿಗೆ ಗೊತ್ತಿರೋದು ಅವ್ರು ಹೇಳ್ತಾರೆ, ನಮಗೆ ಗೊತ್ತಿರೋ ರೀತಿಯಲ್ಲಿ ಜನಸಾಮಾನ್ಯರ ಬಾಯಿನಲ್ಲಿ ಹೋಗಿ ನೀವು ಕೇಳಿದಾಗ ಇದು ಸತ್ಯ ಆಗಿರ್ತದೆ. ರಾಜಣ್ಣ ಸಾಹೇಬ್ರು ಯಾವುದೇ ರೀತಿಯಾದಂಥ ಇಲ್ಲಿ ಭೇದ ಭಾವ ರಾಜಕೀಯ ಮಾಡ್ತಾ ಇಲ್ಲ. ಈಗ ನಾನು ಕಾಂಗ್ರೆಸ್ನಿಗಿಂತ ಹೆಚ್ಚಿನದಾಗಿ ದಳದವ್ರಿಗೆ ಕೆಲಸ ಆಗೋಂಥದ್ದು ಇದೆ ಇಲ್ಲಿ.
ದೌರ್ಜನ್ಯ ಅನ್ನೋ ಪದನೇ ಗೊತ್ತಿಲ್ವಾ ಸರ್? ಎದುರುಗಡೆ ಅವರು ರಾಜಕೀಯ ಮಾಡಿದ್ರಲ್ವ, ಈಗ ಇವರು ರಾಜಕೀಯ ಮಾಡೋದು. ಎದುರುಗಡೆಯಿಂದ ಯಾವ ರೀತಿ ರಾಜಕೀಯ ನಡೀತಾ ಇದೆ ಮಧುಗಿರಿಲಿ? ಯಾವ ಹೊರಗಡೆಯವರು ಯಾರಾದ್ರೂ ಈಗ ಎದುರು ಪಕ್ಷದವರು ರಾಜಕೀಯ ಮಾಡೋಕ್ಕೆ ಯಾರು ರಾಜಕೀಯನೇ ಮಾಡ್ತಾ ಇಲ್ವಲ್ಲ, ಏನಕ್ಕೆ ದೌರ್ಜನ್ಯ ನಡೀತದೆ? ಅವ್ರ ಪಾಡಿಗೆ ಅವರು. ಇದು ಮಧುಗಿರಿ ಸೌಮ್ಯವಾಗಿರುವಂಥ ಊರು. ಇಲ್ಲಿ ಯಾವುದೇ ರೀತಿಯಾದಂಥ ಇದು ಸಂಘಟನೆಗಳಾಗಲಿ, ಇದಾಗಲಿ ತೊಂದರೆ ಆಗೋದಾಗಲಿ, ಸಂಘ ಸಂಸ್ಥೆಯಿಂದ ತೊಂದರೆ ಆಗೋದಾಗಲಿ, ಮತ್ತು ಇಂಥದ್ದು ಯಾವುದೂ ನಡೆದಿಲ್ಲ, ಮುಂದಕ್ಕೆ ನಡೆಯೋದು ಇಲ್ಲ. ಇಲ್ಲಿ ರಾಜಕೀಯ ಪಕ್ಷಗಳು ರಾಜಕಾರಣ ಬಂದಾಗ, ಎಲೆಕ್ಷನ್ ಬಂದಾಗ ಮಾತ್ರ ರಾಜಕೀಯ ಪಕ್ಷಗಳು. ಮಿಕ್ಕಿ ಇನ್ನು ಇತರೆ ಸಂದರ್ಭದಲ್ಲಿ ಎಲ್ಲರೂ ಅಣ್ತಮ್ಮಂದಿರಾಗಿ ಹೋಗ್ತಾ ಇದ್ದಾರೆ. ಯಾವುದೇ ರೀತಿಯಾದಂಥ ದೌರ್ಜನ್ಯ ನಡೆದಿಲ್ಲ.
ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಿದ್ದಾಪುರ ರಂಗಶಾಮಣ್ಣ, KPC ಸದಸ್ಯನಾಗಿದ್ದೇನೆ. ಇವತ್ತು ನಿನ್ನೆ ನಡೆದಂಥ JDS ಕಾರ್ಯಕರ್ತರ ಸಮಾವೇಶದಲ್ಲಿ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಹಿಟ್ಲರ್ ರಾಜಕೀಯ ಮಾಡ್ತಿದೆ ಅಂತ ಮಧುಗಿರಿ ಕ್ಷೇತ್ರದಲ್ಲಿ ಹೇಳಿದ್ದಾರೆ. ಅದು ಸತ್ಯಕ್ಕೆ ದೂರವಾದಂಥ ವಿಚಾರ. ಯಾಕೆಂತಂದರೆ 2013ರಿಂದ 18ರ ತನಕ ಏನು ಕೆ.ಎನ್. ರಾಜಣ್ಣ ಸಾಹೇಬ್ರ ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಮಾಡಿವೆ, ಅವು ನಾವು ಪ್ರಾಕ್ಟಿಕಲಾಗಿ ತೋರಿಸ್ತೀವಿ. ಯಾಕೆಂದರೆ ಉದಾಹರಣೆಗೆ KSRT depot ಆಗಿರ್ಬೋದು, ಕೋರ್ಟ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಮತ್ತು ಏನು ಇವನ್ನು CC road ಆಗಿರ್ಬೋದು, ಟಾರ್ ರಸ್ತೆ ಆಗಿರ್ಬೋದು, ಏನು ತಾಲೂಕ್ ಪಂಚಾಯತಿ ಬಿಲ್ಡಿಂಗ್ ಆಗಿರ್ಬೋದು. ಇವತ್ತಿಗೂ ನಿಜಕ್ಕೂ ನಾವು ರಾಜಣ್ಣ ಸಾಹೇಬರು ಈ ಮಧುಗಿರಿ ಕ್ಷೇತ್ರಕ್ಕೆ 16,400 ಮನೆಗಳನ್ನು ತಂದು ಕೊಟ್ಟಿದ್ದಾರೆ. BPL ಕಾರ್ಡ್ದಾರಿಗೆ ಇಡೀ ಮಧುಗಿರಿ ತಾಲೂಕು, ಇಡೀ ತುಮಕೂರು ಜಿಲ್ಲೆ ಒಳಗೆ ಯಾರು ನೀಡಿದಂತೆ, ಯಾವ ತಾಲೂಕು ನೀಡಿದಂಥ ಅತಿ ಹೆಚ್ಚು ರೇಷನ್ ಕಾರ್ಡ್ ಕೊಟ್ಟಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಸನ್ಮಾನ್ಯ ಕೆ.ಎನ್. ರಾಜಣ್ಣ ಸಾಹೇಬರು. ಇವ್ರನ್ನ ಹಿಟ್ಲರ್ ರಾಜಕೀಯ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ರೆ ಅದು ಸತ್ಯಕ್ಕೆ ದೂರವಾದಂಥ ವಿಚಾರ. ಅವರು ಅಭಿವೃದ್ಧಿ ಕಡೆಗೆ ಗಮನ ಕೊಡ್ತಾರೆ ಹೊರತು ಯಾವುದೇ ಜಾತಿ ರಾಜಕೀಯ ಆಗಲಿ ಅಥವಾ ಪಕ್ಷದ್ದಾಗಲಿ ಮಾಡ್ತಾ ಇರ್ತಿಲ್ಲ. ಉದಾಹರಣೆಗೆ ನೀವು 2023ರಿಂದ ಇವತ್ತು 25 ಮಾನ್ಯ ಗೌರವಾನ್ವಿತ ವೀರಭದ್ರಪ್ಪ ಸಾಹೇಬರು ಇಂಥವರೆಗೂ 2 ವರ್ಷ ಆಯಿತು ಅವ್ರು ಸೋತು ಪರಾಜಿತರಾಗಿ. ಇವತ್ತು ಏನು ಎತ್ತ, ನಮ್ಮ ಕಾರ್ಯಕರ್ತರ ಕಷ್ಟ ಏನು, ಸುಖ ಏನು ಅಂಬೋದ್ರ ಬಗ್ಗೆ ಯಾವತ್ತೂ ಈ ಕಡೆ ಕ್ಷೇತ್ರಕ್ಕೆ ಬಂದಿಲ್ಲ. ಆದ್ರೂ ಸನ್ಮಾನ್ಯ ಕೆ.ಎನ್. ರಾಜಣ್ಣ ಸಾಹೇಬರಾಗಿದ್ದು, MLC ಆದಂಥ ನಮ್ಮ ಆರ್ ರಾಜಣ್ಣನವರು ಆಗಿರ್ಬೋದು, ಬರೀ ಅಭಿವೃದ್ಧಿ, ಮಧುಗಿರಿ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಕ್ಕೆ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾರೆ ಹೊರತು ಜಾತಿ ರಾಜಕೀಯ ಯಾವತ್ತೂ ಮಾಡಿಲ್ಲ. ಜೊತೆಗೆ ಎಲ್ಲ ಎಲೆಕ್ಷನ್ನಲ್ಲಿ ಮಾತ್ರ ರಾಜಕೀಯ ಮಾಡ್ತಾರೆ. ಎಲೆಕ್ಷನ್ ಆದಮೇಲೆ ಪಕ್ಷದ ಮಧುಗಿರಿ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರದ ಮತದಾರರು ಒಂದೇ ಅಂತ ಹೇಳ್ಬಿಟ್ಟು, ಉದಾಹರಣೆಗೆ ಸನ್ಮಾನ್ಯ ಸಿದ್ದರಾಮಣ್ಣವರು 2013ರಾಗೆ ಮಿಡಿಗೇಶಿ ಹೋಬಳಿ ಬಂದಿದ್ದರು. ಆ ಮಿಡಿಗೇಶಿ ಹೋಬಳಿ ಬಂದಂಥ ಕಾಲಕ್ಕೆ ಮಧುಗಿರಿ ತಾಲೂಕಿನಲ್ಲಿ ಇದೊಂದು ಇತಿಹಾಸ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಿವಭಾಗ್ಯ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅದೇ ವರ್ಷದಲ್ಲಿ 16,400 ಮನೆಗಳನ್ನು ಕೊಟ್ಟಂಥ ಕೆ.ಎನ್. ರಾಜಣ್ಣ ಸಾಹೇಬರು ಯಾವತ್ತೂ ಹಿಟ್ಲರ್ ರಾಜಕೀಯ ಮಾಡಿಲ್ಲ. ಇದು ಸತ್ಯಕ್ಕೆ ದೂರವಾದಂಥ ವಿಚಾರ. ಯಾವತ್ತು ಏನು ಸನ್ಮಾನ್ಯ ಮೇಡಮ್ ಅನಿತಾ ಕುಮಾರಸ್ವಾಮಿ ಮೇಡಮ್ನವರು ಈ ಮತ್ತು ಕುಮಾರಸ್ವಾಮಿ ಅವರು ಮಧುಗಿರಿ ಕ್ಷೇತ್ರನ ಒಂದು ಸುಂದರವಾದ ನಗರ ಮಾಡ್ತೀವಿ ಮತ್ತು ರಾಮನಗರ ಮಾಡ್ತೀವಿ ಹಂಗೆ ಅಂತ ಹೇಳ್ಕೊಬಂದು ಇಲ್ಲಿ ರಾಜಕೀಯ ಮಾಡಿದ್ದು ಸಂತೋಷ. ಅದು ಬಿಟ್ಟು ಇವತ್ತು ಇಂಥವ್ರು ಅವರು ಕುಮಾರಸ್ವಾಮಿ ಸಾಹೇಬರಾಗಲಿ ಅಥವಾ ಅನಿತಾ ಮೇಡಮ್ನವರೇ ಆಗಲಿ ಮತ್ತು ಹಿಂದೆ ಪರಾಜಿತ ಆದಂಥ ಸನ್ಮಾನ್ಯ ಗೌರವಾನ್ವಿತ ವೀರಭದ್ರ ಸರ್ ಆಗಲಿ ಇದ್ ಕಡೆ ಗಮನ ಕೊಟ್ಟಿಲ್ಲ. ಆದ್ರೂ ಅಭಿವೃದ್ಧಿ ಕಡೆಗೆ ಹೆಚ್ಚು ಒತ್ತು ಗಮನ ಕೊಟ್ಟಂಥ ನಮ್ಮ ಕೆ.ಎನ್. ರಾಜಣ್ಣ ಸಾಹೇಬರು ಈ ರೀತಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಸಾಹೇಬರು ಮಾತಾಡೋದು ತಪ್ಪು. ಅದಕ್ಕೆ ದಯವಿಟ್ಟು ಇವತ್ತು ಏನು ನಮ್ಮ
ಈಗ JDS ಕಾರ್ಯಕರ್ತ ಅಂತೇಳಿ ಡಿ ಗ್ರೂಪ್ ನೌಕರರನ್ನ ವಜಾ ಮಾಡಿಸಿದ್ದಾರೆ ಅಂತ ಹೇಳಿದ್ದಾರೆ, ಏನು ಹೇಳ್ತೀರಾ?
ಈಗ ಏನಾಗಿತ್ತು ಅಂದರೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಕೃಷಿ ಇಲಾಖೆಯಲ್ಲಿ ಒಬ್ಬ ಇವನ್ನ ಸ್ವೀಪರಾಗಿ ತಗೊಂಡಿದ್ರು. ಅವರು ಪಾಪ 2-3 ವರ್ಷ ಸಾಹೇಬರು ವೀರಭದ್ರ ಸರ್ ಇದ್ದಾಗ 5 ವರ್ಷವೂ ಸಹ ಅವರು ಇದು ಮಾಡಿದರು. ಆ ವಿಚಾರದಾಗ ಅವ್ರು ಕಂಟಿನ್ಯೂ ಆಗ್ತಾಯಿದ್ರು. ಅದಕ್ಕೂ ಇದಕ್ಕೂ ರಾಜಣ್ಣ ಸಾಹೇಬ್ ಹಸ್ತಕ್ಷೇಪ ಮಾಡಿಲ್ಲ. ಇದು ಯಾವುದೇ ಕಾರಣಕ್ಕೂ ಅವ್ರು ತೆಗೆದಾಕ್ತಿ ಅಂತ ರಾಜಣ್ಣ ಸಾಹೇಬರು ಮಾತಾಡಿಲ್ಲ, ರಾಜಣ್ಣ ಸಾಹೇಬರು ಮಾತಾಡಿಲ್ಲ, ಮತ್ತು ವಿಧಾನ ಪರಿಷತ್ ಸದಸ್ಯರಾದ ರಾಜೇಂದ್ರಣ್ಣವರು ಮಾತಾಡಿಲ್ಲ. ಅವರು ಏನೇನೋ ಸಮಸ್ಯೆಗಳಿದಾವೋ ಅವ್ರ ಕೆಲಸ ಬಿಟ್ಟು ಹೋಗಿದೆ ಹೊರತು ಏಕಾಏಕಿ ರಾಜಣ್ಣ ಸಾಹೇಬರಾಗಲಿ ಅಥವಾ ರಾಜೇಂದ್ರಣ್ಣನವರಾಗಲಿ ತೆಗೆದಾಕಿಲ್ಲ. ಇದು ಸತ್ಯಕ್ಕೆ ದೂರವಾದಂಥ ವಿಚಾರ ಅಂತ ನಾನು ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಧುಗಿರಿ ನಿವಾಸಿ. ಹಿಟ್ಲರ್ ಅನ್ನೋ ಪದಕ್ಕೆ ಅರ್ಥ ಗೊತ್ತಿದ್ರೆ ನಿಖಿಲ್ ಕುಮಾರಸ್ವಾಮಿ ಈ ಥರ ಮಾಡಬೇಕು. ಹಿಟ್ಲರ್ ಅನ್ನೋ ಪದಕ್ಕೆ ಹಿಟ್ಲರ್ ಯಾರು ಹೋಲಿಸ್ತಾರೆ, ಯಾರು ಹೋಲಿಸಲ್ಲ ಅಂತ ನಾನು ಹೇಳೋ ಒಂದು ಏನಂದರೆ ಮಾತು, ಕೆ.ಎನ್. ರಾಜಣ್ಣ ಅವರು ಹಾಲು ಕುಡಿದಷ್ಟು ನೀರು ಕುಡ್ದಿಲ್ಲ ನಿಖಿಲ್ ಕುಮಾರಸ್ವಾಮಿ. ಅವ್ರ ವಯಸ್ಸಿಗೂ ಅವ್ರ ವಯಸ್ಸಿಗೂ ತಂದೆ ಮಗನ ವಯಸ್ಸಿದೆ. ಆ ಹೇಳೋ ಮಾತು ಹಿಟ್ಲರ್ ಮಾತಿಗೆ ಅವರು ವಾಪಸ್ ತಗೋಬೇಕು, ಕ್ಷಮೆ ಕೇಳಬೇಕು ನಂದು. ಮತ್ತು ಹಿಟ್ಲರ್ ಯಾಕೆ ಹೇಳ್ತಾರೆ ಅಂದರೆ, ಯಾವ್ದನ ಇದುವರೆಗೂ ಮಧುಗಿರಿ ಇತಿಹಾಸದಲ್ಲಿ ಗಲಭೆ ಆಗಿದಾವ, ಜಗಳ ಆಗಿದೀವ, ಜನಾಂಗದ ಕೋಮುಘರ್ಷೆ ಆಗಿದೆಯಾ? ಏನಿಲ್ವಲ್ಲ. ರಾಜಣ್ಣವ್ರು ಯಾವಾಗ ಮಧುಗಿರಿಗೆ ಬಂದರೋ ಅವತ್ತಿನ ಬರೀ ಅವರು ಅಭಿವೃದ್ಧಿ ಕಡೆ ಮಾಡ್ತಾರಂದರೆ, ಅವರು ಬೇರೆದೇನು ಹಿಟ್ಲರ್ ರಾಜಕೀಯ ಮಾಡ್ಬೇಕಾದ್ರೆ ಎಷ್ಟು ಕೇಸ್ ಆಗವೆ, ಎಷ್ಟು ಕಂಪ್ಲೇಂಟ್ ಆಗವೆ, ಅದು ನಿಖಿಲ್ ಕುಮಾರಸ್ವಾಮಿ ಹೇಳಬೇಕು ದಯವಿಟ್ಟು. ಇದನ್ನು ಅವ್ರು ನಿಖಿಲ್ ಕುಮಾರ್ ಅರ್ಥ ಮಾಡ್ಕೋಬೇಕಾಯ್ತು. ಇಲ್ಲಿ ಅವ್ರ ಪಕ್ಷದವರು ಶಾಸಕರಾಗಿದ್ದರು, ಅವ್ರ ಕಾಲದಲ್ಲಿ ಏನಾಗಿತ್ತು, ರಾಜಣ್ಣವ್ರ ಕಾಲದಲ್ಲಿ ಏನಾಗಿತ್ತು ಇದು ಇತಿಹಾಸ ಹೇಳುತ್ತೆ, ಮಧುಗಿರಿ ಇತಿಹಾಸ ಹೇಳುತ್ತೆ. ಅದಕ್ಕೆ ನಾನು ನಿಖಿಲ್ ಕುಮಾರಸ್ವಾಮಿ ಕಿವಿ ಮಾತು, ನೀವಿನ್ನೂ ಬೆಳೆಯೋರು ಈ ಥರ ಎಲ್ಲ ಮಾತಾಡಬಾರ್ದು, ದೊಡ್ಡವ್ರ ಬಗ್ಗೆ ಗೌರವ ಇರಲಿ. ನೀವು ಹಿಟ್ಲರ್ ಅಂದರೆ ನಿಮ್ಮ ಅಪ್ಪಗೆ ಯಾರಾದರೂ ಹಿಟ್ಲರ್ ಅಂದರೆ ಸುಮ್ಮನೆ ಇರ್ತೀರ ನೀವು? ಅವೆಲ್ಲ ಬಳಸಬಾರ್ದು. ರಾಜಣ್ಣವ್ರ ವಯಸ್ಸಿಗೂ ನಿನ್ನ ವಯಸ್ಸಿಗೂ ತುಂಬ ಹೆಚ್ಚು ಕಡಿಮೆ ಇದೆ. ಮಧುಗಿರಿಯಲ್ಲಿ ಎಲ್ಲ ಶಾಂತಿಯಾಗಿದೆ, ಮಧುಗಿರಿ ಅಭಿವೃದ್ಧಿಯಲ್ಲಿದೆ. ರಾಜಣ್ಣವ್ರು ಏನು ಮಾಡೋರಂತ ಇಡೀ ಇತಿಹಾಸ ಗೊತ್ತು, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕಕ್ಕೆ ಗೊತ್ತು. ಅದಕ್ಕೆ ರಾಜಣ್ಣವ್ರ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಯೋಗ್ಯತೆಯೇ ಇಲ್ಲ ಅಂತ ಈ ನಿಖಿಲ್ ಕುಮಾರಸ್ವಾಮಿಗೆ ರಾಜಣ್ಣವ್ರ ಬಗ್ಗೆ ಯೋಗ್ಯತೆಯೇ ಇಲ್ಲ ಮಾತಾಡೋಕ್ಕೆ.
ಇವರು ತಂದೆ CM ಆಗಿದ್ದಾಗ, ಇವ್ರು ಇಲ್ಲಿ ಶಾಸಕರಿದ್ದಾಗ, ಇವ್ರ ತಾಯಿ ಇಲ್ಲಿ ಶಾಸಕರಿದ್ದಾಗ ಏನು ಮಾಡವ್ರೆ? ಆಮೇಲೆ ಬರಬೇಕಲ್ಲ. ಅನಿತಾ ಕುಮಾರಸ್ವಾಮಿ ಅವರು ಶಾಸಕರಾಗಿದ್ರಲ್ಲಿ ಎಲ್ಲ ಜನಾಂಗದವ್ರು ಅವರಿಗೆ ಓಟ್ ಹಾಕಿದ್ರು. ಅವ್ರು ರಾಜಣ್ಣವ್ರ ಪ್ರತಿಸ್ಪರ್ಧಿ ಆಗಿದ್ದಿದ್ದು. ನೀವೇನು ಮಾಡಿದ್ದೀರಾ? ನೀವೇನು ಮಾಡಿಲ್ಲ. ನಿಮ್ಮ ಅದೇನಿದ್ರೆ ಬರೇ ರಾಜಕೀಯ ಮಾಡಬೇಕು, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಬೆಳಿಬೇಕಷ್ಟೇ. ನೀವು ಕುಟುಂಬ ರಾಜಕಾರಣ ಮಾಡ್ತಾ ಇರೋದು ಮೊದಲು ನೀವು ಕಡಿಮೆ ಮಾಡಿ. ಅದಕ್ಕೆ ಕೇಳ್ತೀನಿ ನಿಖಿಲ್ ಕುಮಾರಸ್ವಾಮಿ ಅವರೇ, ಇನ್ನೊಂದು ಸರಿ ಎಚ್ಚರ ಕೊಡ್ತಾ ಇದ್ದೀನಿ. ರಾಜಣ್ಣವರು ಹಿಟ್ಲರ್ ಅನ್ನೋ ಪದ ವಾಪಸ್ ತೊಗೋಬೇಕು ನೀವು. ವಾಪಸ್ ತೊಗೊಳ್ಳಿಲ್ಲ ಅಂದರೆ ಈ ರಾಜಣ್ಣವ್ರದ್ದು ಈ CM program ಇದೆ, ಅದಕ್ಕೆ ನಾವು ಅವ್ರ ಅಭಿಮಾನಿಗಳು ಸುಮ್ಮನಿದ್ದೀವಿ. ಇಲ್ಲ ಅಂದರೆ ಅದ್ರ ಕಥೆನೇ ಬೇರೆ ಆಗ್ತಿತ್ತು. ದಯವಿಟ್ಟು ಹಿಟ್ಲರ್ ಅನ್ನೋ ಪದ ವಾಪಸ್ ತೊಗೋಬೇಕು ನೀವು. ಅವ್ರು ರಾಜಣ್ಣವರು ಯಾರಂದರೆ ರಾಜಣ್ಣಗೆ ಸರಿಸಾಟಿ ಏನಂದರೆ ರಾಜಣ್ಣನೇ. ಸುಮ್ಮನೆ ಸಹಕಾರ ರತ್ನ, ಅಭಿವೃದ್ಧಿ ಹರಿಕಾರ ಅಂತ ಯಾರು ಸುಮ್ಮನೆ ಹೇಳಲ್ಲ. ಸಹಕಾರ ಕ್ಷೇತ್ರದಲ್ಲಿ ಅವರೆಷ್ಟು ಮುಂದುವರ್ಸವ್ರೆ ಜನಗಳಿಗೆ. ಮತ್ತು ಅಭಿವೃದ್ಧಿಯಲ್ಲಿ ಮಧುಗಿರಿಯಲ್ಲಿ ಎಷ್ಟು ಜನಕ್ಕೆ, ಎಷ್ಟು ಊರಿಗೆ, ನಮ್ಮ ಊರಿಗೆ ಎಷ್ಟು ಅಭಿವೃದ್ಧಿ ಮಾಡೋದು ಅದೇನದು ಗೊತ್ತಾ? ಅದಕ್ಕೆ ಇವೆಲ್ಲ ಮಾತಾಡೋದು. ನೀವು 2 ವರ್ಷ ಆದಮೇಲೆ ಬಂದಿದ್ದೀರಲ್ಲ ಸ್ವಾಮಿ, 2 ವರ್ಷ ಆದಮೇಲೆ ಮಧುಗಿರಿ ತಾಲೂಕು ಬಂದಿರಲ್ಲ, 2 ವರ್ಷದಿಂದ ಯಾರು ಕಾರ್ಯಕರ್ತರು ಜ್ಞಾಪನ ಬಂದಿರಲ್ಲ ನಿಮಗೆ. ಈಗ ಆ್ಯಕ್ಚುಲಿ ನಾನು ಹೇಳ್ತಾ ಇರೋದೇನೆಂದರೆ, ಮಧುಗಿರಿಯಲ್ಲಿ ಎಲ್ಲ ಜಾತಿಯವ್ರಿಗೂ ಕೆಲಸ ಆಗ್ತಾ ಇದೆ. ದಳ, BJP, Congress ಅಂತ ಇಲ್ಲಿ ಪಕ್ಷನೇ ಇಲ್ಲ. ಇಲ್ಲಿರೋದು ಒನ್ಲಿ ಒನ್ ರಾಜಣ್ಣ. ರಾಜಣ್ಣವ್ರು ಮಾಡ್ತಾರೆ. ನನಗೆ ದೇವ್ರು ಯಾರಂದರೆ ಬಡವರು ಅಂತ ಮಾತಾಡ್ತಾರೆ. ಬಡವ್ರ ಕೆಲಸ ಅಭಿವೃದ್ಧಿ ಆಗ್ತಾ ಇದೆ. ಅವ್ರಿಗೆ ಹುಲಿ ಹುಲಿ ಅಂತಾರೆ, ಹುಲಿ ಎಲ್ಲ ಕಾಮಧೇನು ಇದ್ದಂಗೆ. ಕಾಮಧೇನು ಆತ ಸುಮ್ಮನೆ ಎಲ್ಲ ಜನ ಹುಲಿ ಅಂತಾರೆ, ಆತ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಅದ್ರ ಬಗ್ಗೆ ನೀವು ದಯವಿಟ್ಟು ಗಮನ ಇಟ್ಟು ಎಲ್ಲದರಲ್ಲಿ ಮಾತಾಡೋಕೆ ಹೋಗಬೇಡಿ. ನಮ್ಮ ತುಂಬ ನಿಮ್ಮ ಮಾತು ಕೇಳಿದ್ದೀವಿ, ಇವತ್ತು ಯಾಕೋ ನಮಗೆ ಬೇಜಾರಾಗಿದೆ KNR ಅಭಿಮಾನಿಗಳಿಗೆ. ಇನ್ನೊಂದ್ಸಲಿ ಆ ಪದ ನೀವು ಬಳಸಬೇಡ್ರಿ, ನನ್ನ ಮನವಿ. ನಮಸ್ಕಾರ.